Anekal chandana news ಚಾನಲ್ಗೆ ಸ್ವಾಗತ. ಅತ್ತಿಬೆಲೆಯ ಸೆಂಟ್ ಫಿಲೋಮಿನಾಸ್ ಪ್ರೌಢ ಶಾಲೆಯ ಡಿ. ಸಿಂಚನ ವಿದ್ಯಾರ್ಥಿನಿಯು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾಳೆ. ಆನೇಕಲ್ ತಾಲ್ಲೂಕಿನ ಅತ್ತಿಬೆಲೆಯ ಸೆಂಟ್ ಫಿಲೋಮಿನಾಸ್ ಪ್ರೌಢ ಶಾಲೆಯ ಡಿ. ಸಿಂಚನ ಎಂಬ ವಿದ್ಯಾರ್ಥಿನಿಯು ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಮರು ಮೌಲ್ಯಮಾಪನದಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದು ಆನೇಕಲ್ ತಾಲ್ಲೂಕಿಗೆ ಹಾಗೂ ರಾಜ್ಯಕ್ಕೆ ಕೀರ್ತಿ ತಂದು ಕೊಟ್ಟಿದ್ದಾಳೆ. ಇನ್ನು ಅತ್ತಿಬೆಲೆಯ ಸೆಂಟ್ ಫಿಲೋಮಿನಾಸ್ ಪ್ರೌಢ ಶಾಲೆಯ ವಿದ್ಯಾರ್ಥಿನಿ ಡಿ. ಸಿಂಚನ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆದಿದ್ದು, ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಬಂದಿದ್ದು, ಮರು ಮೌಲ್ಯಮಾಪನದಲ್ಲಿ ಡಿ. ಸಿಂಚನ ವಿದ್ಯಾರ್ಥಿನಿಯು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಅಲಂಕರಿಸಿ ತಾಲ್ಲೂಕಿಗೆ ಹಾಗೂ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾಳೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಅವರು ಹರ್ಷ ವ್ಯಕ್ತಪಡಿಸಿದರು. ಅತ್ತಿಬೆಲೆಯ ಸೆಂಟ್ ಫಿಲೋಮಿನಾಸ್ ಪ್ರೌಢ ಶಾಲೆಯಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಡಿ. ಸೃಜನ ಎಂಬ ವಿದ್ಯಾರ್ಥಿಯು ಕರ್ನಾಟಕದ ಪ್ರಥಮ ಸ್ಥಾನ ಗಳಿಸಿದ್ದಳು. ಈಗ ಅವರ ಸಹೋದರಿ ಡಿ. ಸಿಂಚನ ಸಹ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದು ಶಾಲೆಗೆ ಮತ್ತೆ ಕೀರ್ತಿ ತಂದು ಕೊಟ್ಟಿದ್ದಾಳೆ ಎಂದು ಸೆಂಟ್ ಫಿಲೋಮಿನಾಸ್ ಶಾಲೆಯ ಸಂಸ್ಥಾಪಕರಾದ ಸುರೇಶ್ ಅವರು ತಿಳಿಸಿದ್ದಾರೆ.
ಎಲ್ಲ ಸಭೆಯಲ್ಲಿ ಹೇಳ್ತಿದ್ದೆ, ಆನೇಕಲ್ ತಾಲೂಕಿನಲ್ಲಿ ಐದು ಮಕ್ಕಳು ಸಿಕ್ಸ್ ಟ್ವೆಂಟಿ ಫೈವ್ ತಗೊಂತಾರೆ ಅಂತ. ಐದು ಮಕ್ಕಳು ನಾನು ಕ್ಯಾಲ್ಕುಲೇಟ್ ಮಾಡಿ ಪ್ರಿಪ್ರೇಟರಿ ರಿಸಲ್ಟ್ಸ್ ಎಲ್ಲ ಅನಲೈಸ್ ಮಾಡಿ ನಾನು ಎಲ್ಲ ಮೀಟಿಂಗ್ಗಳಲ್ಲಿ ಹೇಳ್ಕೊಂಡಿದ್ದೆ. ರಿಸಲ್ಟ್ ಬಂದಾಗ ಅಪ್ಸೆಟ್ ಆಗಿದ್ದು ಉಂಟು. ಯಾಕೆಂದರೆ ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ರಾಜ್ಯದಾದ್ಯಂತ six twenty five six twenty five ತಗೊಂಡಿರೋರಿಗೆ honour ಮಾಡಿದರು. ನನ್ನ ತಾಲೂಕಿಂದ ಯಾರು ಇಲ್ಲಲ್ಲ ಅಂತ ಹೇಳಿ ತುಂಬ ನೋವಾಗ್ತಾ ಮಕ್ಕಳೆಲ್ಲ ನೋಡ್ತಾ ಇದ್ರೆ. ಯಾಕೆಂದರೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಮೂರು ಜನ ಮಕ್ಕಳು ಸಿಕ್ಸ್ ಟ್ವೆಂಟಿ ಫೋರ್ ತಗೊಂಡ್ರು, ಅದರಲ್ಲಿ ಸಿಂಚನನೂ ಒಬ್ಬಳು. ನಂಗೆ ತುಂಬ ನೋವಾಗ್ತಾ ಇತ್ತು, ಯಾವ್ದು ಮಗುನೂ ಇಲ್ಲಲ್ಲ ನಾನು ಆನೇಕಲ್ ತಾಲೂಕಿನ. ರಿಸಲ್ಟು ಪಾಪ ಅವ್ರ ತಂದೆ ನಂಗೆ ಫೋನ್ ಮಾಡಿ ಏನು ಮಾಡ್ಬೇಕು ಸರ್ ಅಂತ ಹೇಳಿದ್ರು. ಇಲ್ಲ, ನೀವು ದಯಮಾಡಿ ಹೋಗಿ ಡೈರೆಕ್ಟರ್ನೇ ಭೇಟಿ ಮಾಡಿಬಿಡಿ, ಅದಾಗತ್ತೆ ಅಂತ ಹೇಳಿದೆ. ಅದು ದೇವರೇ ಇಚ್ಛೆ. ನೋಡಿ, ನಾವು ಆಸ್ ಎ ಶಿಕ್ಷಕರಾದವರು ಯಾರೋ ಒಬ್ಬರು ಮಾಡಿದ ತಪ್ಪಿಗೆ ಮಕ್ಕಳುಗಳಿಗೆ ಎಷ್ಟು ಅನ್ಯಾಯ ಆಗುತ್ತೆ ಅಲ್ವಾ? ಬರೋ ಮಾರ್ಕ್ಸನ್ನು ನಾವು ಕೊಡದೆ ಹೋಗ್ಬಿಟ್ರೆ ಎಷ್ಟು ಅನ್ಯಾಯ ಆಗುತ್ತೆ. ಶಿಕ್ಷಕರ ವೃತ್ತಿ ಅನ್ನೋದು ತುಂಬ ಪವಿತ್ರವಾದದ್ದು. ಅದಕ್ಕೆ ನಾವು ನೀವು ಹಾಗಾಗಿ ಇವತ್ತು ಏನು ಸೆಂಟ್ ಫಿಲೋಮಿನಾ ಶಾಲೆ ಒಂದು ದಾಖಲೆನೇ ನಿರ್ಮಿಸಿದೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಶಾಲೆಯಲ್ಲಿ ಸಿಂಚನ ಅವರ ಅಕ್ಕನೇ ಶೇಕಡ ಹಂಡ್ರೆಡ್ ಪರ್ಸೆಂಟ್ ತಗೊಂಡು ಕೀರ್ತಿಯನ್ನು ಬೆಳಗಿದೆ. ಅದೇ ರೀತಿ ಈ ವರ್ಷವೂ ಸಹ ಅವರ ಸಿಸ್ಟರ್ ಆದಂಥ ಸಿಂಚನ ನೂರಕ್ಕೆ ನೂರು ತಗೊಂಡಿರೋದು ತುಂಬ ಗ್ರೇಟ್ ಅಚೀವ್ಮೆಂಟ್. ಯಾಕೆಂದರೆ ರಾಜ್ಯದಲ್ಲಿ ಸುಮಾರು ಹನ್ನೆರಡು ಲಕ್ಷ ಮಕ್ಕಳು ಪರೀಕ್ಷೆ ಬರೆದು ಕೇವಲ ನಲವತ್ತಿತ್ತು ಪ್ಲಸ್ ಒನ್ ನಲವತ್ತೊಂದು ನಲವತ್ತೊಂದು ಮಕ್ಕಳು ಮಾತ್ರ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು. ಸೊ ಇದರಲ್ಲಿ ಏನು ನಿಮ್ಮ ಶಿಕ್ಷಕರು ಏನು ಧಾರೆ ಎರೆದಿದ್ದೀರ, ಇದರಲ್ಲಿ ಶಿಕ್ಷಕರ ಪಾತ್ರ ತುಂಬ ಮುಖ್ಯ. ಯಾಕೆಂದರೆ ಒಂದು ಮಗುವನ್ನು ಸರಿಯಾದ ದಾರಿನಲ್ಲಿ ಆ, ಆ- ಆ ಒಂದು ಹಂಡ್ರೆಡ್ ಪರ್ಸೆಂಟ್ ಅಚೀವ್ಮೆಂಟ್ಗೆ ದಾರಿಯನ್ನು ತೋರಿಸ್ತಕ್ಕಂಥ ನಿಮ್ಮ ಪಾತ್ರ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಿಮಗೆಲ್ಲರಿಗೂ, ಇನ್ಕ್ಲೂಡಿಂಗ್ ಮ್ಯಾನೇಜ್ಮೆಂಟ್ ಮತ್ತು ಪೇರೆಂಟ್ಸು, ಸ್ಟಾಫ್ ಎಲ್ಲರಿಗೂ ಸಹ ನಾನು ಇಲಾಖೆ ವತಿಯಿಂದ ಆತ್ಮೀಯವಾದಂಥ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದಕ್ಕೆ ಇದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ, ಯಾಕೆಂದರೆ ನಿಮ್ಮ ಟೀಚರ್.
ಅಂತ ಏನು ಕೇಳ್ದೆ ನಮ್ಮ ಬಿ ಎಸ್ ಸರ್ ನಾವು ಕೇಳಿದಾಗ ಗೆದ್ದಿದ್ದಾಳೆ ಅಂತ. ಏನು ಗೆದ್ದ? ನಿಜಕ್ಕೂ ಹೋರಾಟ ಮಾಡಿ ಗೆದ್ದಂಗೆ. ಕಷ್ಟಪಟ್ಟು ಓದಿದ್ದೀನಿ, ನನಗೆ ರಿಸಲ್ಟ್ ಬರಬೇಕು ಅಂತ. ಯಾಕೆಂದರೆ ಗುರಿ ಇತ್ತು, ಗುರುಗಳು ನೀವು ಇದ್ರಿ, ಗುರಿ ಗುರು ಎರಡೂ ಇತ್ತು, ಜೊತೆಗೆ ಅವರ ಪ್ರೋತ್ಸಾಹ ಇತ್ತು ಪಾಲಕರದು. ಗುರಿ ಯಾವುದಂದ್ರೆ ಅವ್ರ ಅಕ್ಕ ಒಂದು ಕಳಿಸಿದ್ದಾರೆ, ಇದು ತಲುಪಬೇಕು ಅಂತಿತ್ತು. ಅದನ್ನು ತಲುಪೋದಕ್ಕೆ ಆ, ಅಕ್ಕನಂತೆ ಇವರು ಕೂಡ ಬರೆದ್ರು. ಆದರೆ ಏನೋ ಸಮಸ್ಯೆಗಳಾಗಿದ್ದನ್ನು ಪಡ್ಕೊಂಡು ಗೆದ್ದಿದ್ದಾಳೆ ಅಂತ. ಅದಕ್ಕೆ ಆ ಮಗು ಹೇಳಿದ್ ಕರೆಕ್ಟ್, ಗೆದ್ದಿದ್ದಾಳೆ, ಅದಕ್ಕೆ ಕರ್ಕೊಂಡಿದ್ದಾರೆ ಅಂತ ಆ ಚಿಕ್ಕ ಮಗು ಹೇಳ್ತು ಏನಕ್ಕೆ ಅಂತ. ಆ, ಅಭಿನಂದನೆಗಳು ಅಕ್ಕ. ಇದೊಂಥರ ಖುಷಿಯಾಗಂಥದ್ದು ಮನೆಗಾಗಲಿ ನಮ್ಮ ಶಾಲೆಗಾಗಲಿ. ಶಾಲೆಗೂ ಅಷ್ಟೇ, ಸುರೇಶ್ ಅವ್ರಿಗೆ ಒಂದೇ ಶಾಲೆಯಲ್ಲಿ ಎರಡು ಸಲ ರ್ಯಾಂಕ್ ಬರೋಂಥದ್ದು ನಿಜಕ್ಕೂ ಗ್ರೇಟ್. ಅದು ಎರಡು ಗ್ರೇಟ್ ಒಂದು ಒಂದೇ ಶಾಲೆಯಲ್ಲಿ ಬಂದಿದೆ, ಒಂದೇ ಫ್ಯಾಮಿಲಿಯಲ್ಲಿ ಬಂದಿದೆ, ಎರಡು ಕೂಡ ವಿಶೇಷ. ಹಾಗಾಗಿ ಒಳ್ಳೆಯದಾಗಲಿ. ಈಗಾಗಲೇ ನಮ್ಮ ಬಿ ಒ ಸರ್ ಎಲ್ಲ ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ. ಸುರೇಶ್ ಅವರು, ದಿವಾಕರ್ ಅವರು ಕೂಡ ಟೀಚರ್. ಮಕ್ಕಳಿಗೆ ಇನ್ನೇ ನಿಮ್ಮ ಮಕ್ಕಳಿದ್ದಾಗೆ ನಮ್ಮ ಶಾಲೆಗಳು ಬೇರೆ ಬೇರೆ ಇದ್ದಾಗ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ನಾವಾದ್ರೂ ಕೇಳ್ಕೊಳ್ಳೋದು. ಏನು ಸರ್ ನೀವು ಬೇರೆ ಇದಕ್ಕೆಲ್ಲ. ಮತ್ತು ಎಲ್ಲ ಒಳ್ಳೆ ಮಗು ಅಷ್ಟು ಇಲ್ಲಿಂದನೇ ಓದಿರೋದು, ಎಲ್ ಕೆ ಜಿಯಿಂದನೇ ಇಲ್ಲ ಇಲ್ಲ ಇಲ್ಲಿಂದ ನೀವೇ ಬೆಳೆಸಿದ್ದೀರಿ. ನಿಮ್ಮ ಕೂಸು ಇಷ್ಟು ಬೆಳೆದಿರೋದು ಖುಷಿ ಆಗ್ತದೆ ನಿಮಗೆ. ಯಾವಾಗ ಕೂಡ ಟೀಚರ್ಸ್ಗೆ ಮಕ್ಕಳು ಹೆಚ್ಚು ಸಹ ಕೊಡಿದಾಗ ಅವ್ರಿಗಿಂತ ಖುಷಿ ನಿಮ್ಮೆಲ್ಲರಿಗೂ ಆಗ್ತದೆ. ಹಾಗಾಗಿ ನಿಮಗೂ ಕೂಡ ಅಭಿನಂದನೆಗಳು. ಮತ್ತು ಸುರೇಶ್ ಅವರು ಇದನ್ನು ನಮ್ಮ ತಮ್ಮ ಮನೆ ಅಂತಿದ್ದು ಇಟ್ಕೊಂಡಿರ್ತಾರೆ, ಪ್ರತಿಯೊಂದು ಮೆಟಿಕ್ಯುಲಸ್ ಕೇರ್ ಮಾಡ್ತಾರೆ, ಆ, ಗಮನಿಸ್ತಾರೆ ಪ್ರತಿದಿನ.
ಮೊಬೈಲ್ನ ಜಾಸ್ತಿ ಯೂಸ್ ಮಾಡೋಕ್ಕೆ ನಾನು ಕೊಡ್ತಾನೇ ಇರಲಿಲ್ಲ. ಮೊಬೈಲ್ನ ಮಾತ್ರ ಯೂಸ್ ಮಾಡೋಕ್ಕೆ ನಾನು ಬಿಡಲೇ ಇಲ್ಲ. ಅರ್ಧ ಗಂಟೆ ಮಾತ್ರ ಪರ್ಮಿಷನ್ ಕೊಡ್ತಾ ಇದ್ದಷ್ಟೇ. ಬಟ್ ಅವಳು ಅದನ್ನೇ ಪ್ರತಿ ದಿವಸ ಅದನ್ನೇ ಟಾರ್ಗೆಟ್ ಇಟ್ಕೊಂಡೇ ಮಾಡಿದ್ದವಳು. ಪ್ರತಿ ದಿವಸ ಟಾರ್ಗೆಟ್ ಅದನ್ನೇ ಗುರಿ ಇಟ್ಕೊಂಡು ಮಾಡಿದ್ದಕ್ಕೆ ಇವತ್ತು ಅವಳು ಸಕ್ಸಸ್ ಆಗಿದ್ದಾಳೆ ಅಂತ ನನ್ನ ಅಭಿಪ್ರಾಯ. ಮೊಬೈಲ್ ಮಾತ್ರ ನಾನು ಅಲೋ ಮಾಡ್ತಾ ಇರಲಿಲ್ಲ, ಒಂದು ಅರ್ಧ ಗಂಟೆ ಅಷ್ಟೇ. ಬಟ್ ಕೊನೆಯ ಎರಡು ತಿಂಗಳಂತೂ ಸೇಮ್ ಅವ್ರ ಅಕ್ಕನ ಜ್ಞಾಪಿಸ್ಕೊಂಡೆ. ಅವ್ರ ಅಕ್ಕ ದಾವಣಗೆರೆಯಲ್ಲಿ ನಾಲ್ಕನೇ ವರ್ಷದ ಎಂ ಬಿ ಬಿ ಎಸ್ ಓದ್ತಾ ಇದ್ದಾಳೆ. ಅವಳು ಅಲ್ಲಿಂದ ಇವಳಿಗೆ ಹಿಂಗಿಂಗೆ ಓದಬೇಕು, ಹಿಂಗಿಂಗೆ ಅವಳು ಪ್ರತಿಯೊಂದು ದಿವಸನೂ ಫೋನ್ ಮಾಡಿ ಇವಳಿಗೆ ಇದೇ ಥರ ನೀನು ಓದಬೇಕು, ಇಷ್ಟಿಷ್ಟೇ ಪ್ಲ್ಯಾನ್ ಮಾಡ್ಕೊಬೇಕು ಅಂತಲೇ ಹೇಳ್ಕೊಡ್ತಾ ಇದ್ಲು. ಸೊ ಆ ಒಂದು ಅದು ಕೂಡ ಅವಳಿಗೆ ಹೆಲ್ಪ್ ಆಗಿದೆ. ಅಕ್ಕ ಫಸ್ಟ್ ರ್ಯಾಂಕ್ ಬಂದ ದಿವಸದಿಂದನೇ ಅವಳು ಆಸೆ ಇಟ್ಕೊಂಡಿದ್ಲು, ನಾನು ಅದೇ ಥರ ಬರಬೇಕು ಅಂತ. ರಿಸಲ್ಟ್ ಬಂದ ದಿವಸ ಗೊಳೋ ಅಂತ ಅಳ್ತಾ ಇದ್ಲು.
ಓ ಅಂತ, ಯಾಕಂದರೆ ಟಿ ವಿ ಮುಂದೆ ಅಪ್ಪ, ಅಜ್ಜಿ, ಅಮ್ಮ, ಮಗಳು ಎಲ್ಲ ಕೂತವ್ರೆ, ನನ್ನ ಫೋಟೋ ಬರುತ್ತೆ ಅಂತ ಬರಲಿಲ್ಲ. ಸೊ ಆಮೇಲೆ ಬೇಜಾರಾಯಿತು. ಇಮಿಡಿಯೇಟಾಗಿ ನೋಡಿದಾಗ ಅದು ಪ್ರಾಬ್ಲಮ್ ಆಗಿ ಮತ್ತು ಡೈರೆಕ್ಟರ್ ಹತ್ರ ಎಲ್ಲ ಹೋಗಿ ಎಲ್ಲ ಕ್ಲಿಯರ್ ಆಗಿ ಬಂದಿದೆ. ಸೊ ಟೀಚರ್ಸ್ಗೆ ನಾನು ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ನಮ್ಮ ಬಿ ಒ ಸಾಹೇಬರಿಗೂ, ನಮ್ಮ ಹೆಡ್ಗೂ, ನಮ್ಮ ಟೀಚರ್ ಸಂಘದ ಅಧ್ಯಕ್ಷರೆಲ್ಲರಿಗೂ ಅನಂತ.
ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆನೇಕಲ್ ತಾಲೂಕಿನಲ್ಲಿ ಸುಮಾರು ಆರು ಸಾವಿರದ ಆರುನೂರ ಹತ್ತು ಮಕ್ಕಳು ಪರೀಕ್ಷೆಯನ್ನು ಬರೆದು ಶೇಕಡ ಎಪ್ಪತ್ತೆಂಟು ಪರ್ಸೆಂಟ್ ಫಲಿತಾಂಶವನ್ನು ಬಂದು ಆನೇಕಲ್ಲು ಪ್ರಥಮ ಸ್ಥಾನದಲ್ಲಿದೆ. ಇದರ ಜೊತೆಗೆ ಸೆಂಟ್ ಫಿಲೋಮಿನಾ ಶಾಲೆಯ ವಿದ್ಯಾರ್ಥಿನಿ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಫೋರ್ ಮಾರ್ಕ್ಸ್ ಬಂದಿತ್ತು. ಮರು ಮೌಲ್ಯಮಾಪನದಲ್ಲಿ ಒಂದು ಅಂಕ ಆ್ಯಡ್ ಆಗಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕವನ್ನು ಪಡೆದು ಆನೇಕಲ್ ತಾಲೂಕಿಗೆ ಕಿರೀಟದಂತೆ ಇವತ್ತು ಕಂಗೊಳಿಸ್ತಾ ಇದೆ. ಇದು ಆನೇಕಲ್ ತಾಲೂಕಿನ ಶೈಕ್ಷಣಿಕ ಬೆಳವಣಿಗೆಗೆ ಒಂದು ಉತ್ತಮವಾದಂತಹ ಒಂದು ಫಲಿತಾಂಶ ಬಂದಿರತಕ್ಕಂಥದ್ದು ತುಂಬ ಸಂತೋಷಕರವಾದಂತಹ ವಿಷಯ. ಈ ದಿನ ಈ ಸೆಂಟ್ ಫಿಲೋಮಿನಾ ಶಾಲೆಯಲ್ಲಿ ಕಳೆದ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಸಹ ಇದೇ ಸಿಂಚನ ಅವರ ಫ್ಯಾಮಿಲಿಗೆ ಸೇರಿದ ಅಂತ ಅಕ್ಕ ಸಹ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕವನ್ನು ಪಡೆದು ಪ್ರಥಮ ಸ್ಥಾನವನ್ನು ಗಳಿಸಿತ್ತು. ಆ ಥರ ಇದೇ ರೀತಿ ಎಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಿಂಚನನೂ ಸಹ ಇಪ್ಪತ್ತು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕವನ್ನು ಪಡೆದು ನಮ್ಮ ತಾಲೂಕಿಗೆ ಉತ್ತಮವಾದಂಥ ಒಂದು ಹೆಸರನ್ನು ತಂದುಕೊಟ್ಟಿರೋದು ಸಂತೋಷಕರವಾದಂಥ ವಿಷಯ. ಸಿಂಚನ ಅವರ ಮುಂದಿನ ಶೈಕ್ಷಣಿಕ ಭವಿಷ್ಯ ಉಜ್ವಲವಾಗಲಿ, ಸಂಸ್ಥೆಗೂ ಒಳ್ಳೆಯ ಭವಿಷ್ಯವನ್ನು ಕಟ್ಟಿಕೊಡ್ತಿರ್ತಕ್ಕಂಥ ಸಿಂಚನ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿತು ಮುಂದೆ ಹೈಯರ್ ಎಜುಕೇಷನನ್ನು ಪಡೆದುಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ, ಶಿಕ್ಷಣ ಸಂಸ್ಥೆ ಇನ್ನೂ ಹೆಚ್ಚಿಗೆ ಬೆಳೀಲಿ. ಇದರ ಜೊತೆಯಲ್ಲಿ ನಾನು ಇನ್ನೊಂದು ವಿಷಯವನ್ನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಸರ್ಕಾರಿ ಶಾಲೆಗಳು ಸಹ ಆರುನೂರ ಹನ್ನೊಂದು, ಆರುನೂರ ಹದಿಮೂರು, ಆರುನೂರ ಹದಿನಾಲ್ಕು ಮಾರ್ಕ್ಸ್ಗಳನ್ನು ತೆಗೆದು ನಮ್ಮ ಆನೇಕಲ್ ತಾಲೂಕಿನ ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸೋದ್ರಲ್ಲಿ ಎಲ್ಲ ಸಂಸ್ಥೆಗಳು ಇವತ್ತು ಸಹಕಾರವನ್ನು ನೀಡಿವೆ. ಇದು ಹೀಗೆ ಮುಂದುವರಿಯಲಿ. ಮುಂದಿನ ದಿನಗಳಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಶೈಕ್ಷಣಿಕ ಮಟ್ಟ ನೂರಕ್ಕೆ ನೂರರಷ್ಟು ಸಾಧಿಸುವಷ್ಟು ಸಹಕಾರವನ್ನು ನಾನು ಎಲ್ಲರಲ್ಲೂ ನಾನು ಬಯಸ್ತಾ ಈ ಒಂದು.
ಕಲ ಸೆಂಟ್ ಫಿಲೋಮಿನಾ ಸಂಸ್ಥೆಯ ಕಾರ್ಯದರ್ಶಿಗಳಾದ ಜಿ ಎನ್ ಸುರೇಶ್ ಆದ ನಾನು ಈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಎಕ್ಸಾಮಲ್ಲಿ ಸುಮಾರು ನೂರಿಪ್ಪತ್ತು ಮಕ್ಕಳು ಎಕ್ಸಾಮನ್ನು ತಗೊಂಡಿರ್ತಾರೆ. ಅದರಲ್ಲಿ ಸಿಂಚನ ಡಿ ಅನ್ನುವಂಥ ವಿದ್ಯಾರ್ಥಿನಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮಾರ್ಕ್ಸನ್ನು ಗಳಿಸಿರ್ತಾರೆ.
ಸೊ ಈ ಒಂದು ಶುಭ ಸಂದರ್ಭದಲ್ಲಿ ಸೊ ಈ ಒಂದು ಲೆವೆಲ್ಗೆ ಬರುವುದಕ್ಕೆ ಮುಖ್ಯ ಕಾರಣಕರ್ತರಾಗಿರ್ತಕ್ಕಂತಹ ನಮ್ಮ ಉಪನ್ಯಾಸಕ ವರ್ಗದವರು ಮತ್ತು ಪೋಷಕರು ಮತ್ತು ಆಡಳಿತ ಮಂಡಳಿಯವರ ಪಾತ್ರ ತುಂಬ ಇದೆ ಅಂತ ಹೇಳೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಮ್ಮ ಆನೇಕಲ್ ತಾಲೂಕಲ್ಲಿ ಸೆಂಟ್ ಫಿಲೋಮಿನಾ ಸಂಸ್ಥೆ ಅತ್ತಿಬೆಲೆ ಇಲ್ಲಿ ಇದು ಎರಡನೇ ಬಾರಿಗೆ ಈ ಒಂದು ರಿಸಲ್ಟ್ ನಮ್ಗೆ ಬಂದಿರುತ್ತೆ. ಇದಕ್ಕಿಂತ ಮುಂಚೆ ರಾಜ್ಯಕ್ಕೆ ಅತ್ತಿಬೆಲೆ ಎಲ್ಲಿದೆ ಅನ್ನೋದೇ ಗೊತ್ತಿರಲಿಲ್ಲ. ಸೊ ಅದನ್ನು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಒಂದ್ಸಲಿ ನಾವು ಪ್ರೂವ್ ಮಾಡಿದ್ವಿ. ಇದು ಎರಡನೇ ಬಾರಿಗೆ ಸೊ ಈ ಔಟ್ ಆಫ್ ಹನ್ನೊಂದೂವರೆ ಲಕ್ಷ ಮಕ್ಕಳಲ್ಲಿ ನಮ್ಮ ವಿದ್ಯಾರ್ಥಿನಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಬಂದಿರುವುದು ನಮಗೆ ತುಂಬ ಹೆಮ್ಮೆಯ ಒಂದು ವಿಚಾರ. ಇದೇ ರೀತಿಯಲ್ಲಿ ನಮ್ಮಲ್ಲಿರುವಂಥ ಎಲ್ಲ ಉಪನ್ಯಾಸಕ ವರ್ಗದವರು ಸಹ ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳ ಕಾಲದಿಂದ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದಕ್ಕೆ ಸೊ ನಾನು ಮಾತುಗಳಲ್ಲಿ ಹೇಳೋಕ್ಕಾಗಲ್ಲ, ನಾನು ಅದಕ್ಕೆ ತುಂಬ ಚಿರಋಣಿಯಾಗಿದ್ದೀನಿ. ಅವರ ಬ್ಲೆಸ್ಸಸ್ಸು ತುಂಬ ತುಂಬ ಇಂಪಾರ್ಟೆಂಟು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಪೋಷಕ ವರ್ಗದವರು ಸಹ we got very good cooperation from parents side. So ಆ ದೃಷ್ಟಿಯಿಂದನೂ ನಮ್ಗೆ ಒಳ್ಳೆಯ ಒಂದು ರಿಸಲ್ಟ್ ಬಂದಿದೆ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಬರೋದಕ್ಕೆ directly and indirectly we got very good cooperation from parents and especially honourable Diwakar sir. ಮತ್ತು ಮೂರನೇದಾಗಿ ನಮ್ಮ ಬಗ್ಗೆ ನಾವೇ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಸೊ ನಮ್ಮ ಟೈಮು ಈ ಒಂದು ಸಮಯ ಏನಂತಿದೆ, ಸೊ ಮಾರ್ನಿಂಗ್ ಒಂದು ನೈನ್ ಓ ಕ್ಲಾಕಿಂದ ಸಾಯಂಕಾಲ ಒಂದು ಐದು ಗಂಟೆಯವರೆಗೂ ಸೊ ಈ ಮಕ್ಕಳ ಒಂದು ಚಲನವಲನಗಳು ಮತ್ತು ಅವರ ಒಂದು ವಿದ್ಯಾ ವಿದ್ಯಾಭ್ಯಾಸಕ್ಕೋಸ್ಕರ ನನ್ನ ಟೈಮನ್ನು ನಾನು ಮುಡುಪಾಗಿಟ್ಟಿದ್ದೀನಿ. ಸೊ ಆ ಒಂದು ನಮ್ಮ ಸಿನ್ಸಿಯಾರಿಟಿ ಇನ್ವಾಲ್ವ್ಮೆಂಟ್ ವರ್ಕಿಂದ ಇದೂ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಒಳ್ಳೆಯ ರಿಸಲ್ಟ್ ಬರೋದಕ್ಕೆ ಮೇಯ್ನ್ ಕಾರಣ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಟೆಕ್ನಿಕಲ್ ಟೀಮ್ ಆಗಿರುವಂತಹ ಮೀಡಿಯಾದವರು ಸಹ ನಮ್ಗೆ ಆವತ್ತಿಂದ ಸುಮಾರು ಮೂವತ್ತು ವರ್ಷಗಳಿಂದ ಒಳ್ಳೆಯ ಪ್ರೋತ್ಸಾಹ, ಒಂದು ಎನ್ಕರೇಜ್ಮೆಂಟ್ ನಮ್ಗೆ ಕೊಟ್ಟಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಸ್ಥಾನಮಾನದಲ್ಲಿ ನಾವು ನಿಂತ್ಕೊಳ್ಳೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಪೋಷಕರು ನಮ್ಮ ಮೇಲೆ, ಪೋಷಕರು ಮತ್ತು ನಮ್ಮ ತಾಲೂಕು ನಮ್ಮ ಮೇಲೆ ಒಂದು ಬಿಗ್ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದೆ. ಈ ಮೂರನೇ ಒಂದು ರಿಸಲ್ಟೂ ಸಹ ಔಟ್ ಆಫ್ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಫೈವ್ ಬರುತ್ತೆ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ನಮಗಿದೆ. ಸೊ ಅದಕ್ಕೆ ನಾನು ತುಂಬ ಚಿರಋಣಿಯಾಗಿದ್ದೀವಿ. ಓಕೆ, ಅದು ಬರುತ್ತೆ ಅಂತ ಒಂದು ಕಾನ್ಫಿಡೆನ್ಸು ನನಗಿದೆ.
Okay.
ನಾನು ಸೆಂಟ್ ಫಿಲೋಮಿನಾಸ್ ಹೈಸ್ಕೂಲ್ ಅತ್ತಿಬೆಲೆಯಲ್ಲಿ ಓದಿದ್ದು. Actually first six twenty four marks ಬಂದಿತ್ತು. ರೀ ರಿವ್ಯಾಲ್ಯೂಯೇಷನ್ಗೆ ಹಾಕಿದ್ಮೇಲೆ six twenty five on six twenty five ಬಂದಿದೆ. ತುಂಬ ಖುಷಿ ಆಗ್ತಾಯಿದೆ. ಫಸ್ಟ್ಲಿ ನಮ್ಮ ಅಪ್ಪ ಅಮ್ಮಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಟೀಚರ್ಸ್ ಆಗಲಿ, ಮ್ಯಾನೇಜ್ಮೆಂಟಿಂದ ತುಂಬ ಸಪೋರ್ಟ್ ಮಾಡಿದ್ದಾರೆ. ಫಸ್ಟಿಂದನೂ ತುಂಬ ಎಂಕರೇಜ್ಮೆಂಟ್ ಇತ್ತು ನನಗೆ. ಆ್ಯಕ್ಚುಲಿ ನಮ್ಮ ಅಕ್ಕ ರ್ಯಾಂಕ್ ಬಂದಾಗಿಂದನೂ ತುಂಬ ಪ್ರೆಷರ್ ಇದೆ. ಅದನ್ನು ಉಳಿಸ್ಕೊಂಡಿದ್ದೀನಿ ಅಂತ ಖುಷಿ ಆಗ್ತಾಯಿದೆ.
ಒಂದು ಆದರ್ಶದಿಂದ.
Thank you so much.
ಈಗಿರೋ ವಿದ್ಯಾರ್ಥಿಗಳಿಗೆ ಏನು ಹೇಳಕ್ಕೆ ಬಯಸ್ತೀಯಮ್ಮ? ಅವ್ರು ಯಾವ ಥರ ಓದಿದ್ರೆ ನಿನ್ನ ಥರ ಮಾರ್ಕ್ಸ್ ಮಾಡ್ಬೋದು ಅವರು?
ದಿನ ಮಾಡಿದ್ದು ಅಲ್ಲೇ ಓದ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಪಾಯಿಂಟ್ಸ್ ಪಾಯಿಂಟ್ಸ್ ಓದಬೇಕು, ಅಲ್ಲಿಂದ ಅಲ್ಲೇ ಓದಬೇಕು ಅಷ್ಟೇ.